ಇತ್ತೀಚೆಗೆ ಮಕ್ಕಳಿಗೆ ಮೊಬೈಲ್ ಗೀಳು ಅಂತಕ್ಕಂಥದ್ದು ವಿಪರೀತವಾಗ್ತಾ ಇದೆ. ಈ ಮೊಬೈಲ್ ನೋಡ್ತಕ್ಕಂಥ ಮಕ್ಕಳಲ್ಲಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸಾಕಷ್ಟು ದುಷ್ಪರಿಣಾಮವನ್ನು ಉಂಟು ಮಾಡ್ತಾ ಇದ್ದು, ಈ ಬಗ್ಗೆ ರಾಮನಗರದ ಶಿಕ್ಷಕರೊಬ್ಬರು ಹೊಸ ಅಭಿಯಾನವನ್ನು ಆರಂಭ ಮಾಡಿದ್ದಾರೆ. ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಂತಕ್ಕಂಥ ವಿನೂತನ ಅಭಿಯಾನದ ಮೂಲಕ ಮಕ್ಕಳು ಹಾಗೂ ಪೋಷಕರಲ್ಲಿ ಅರಿವು ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಒಂದು ರಿಪೋರ್ಟ್ ಇದೆ, ನೋಡೋಣ.
ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಭಿಯಾನ ರಾಮನಗರದಲ್ಲಿ ಶಿಕ್ಷಕರಿಂದ ವಿನೂತನ ಕಾರ್ಯ. ಬೇಸಿಗೆ ರಜೆಯಲ್ಲಿ ಮೊಬೈಲ್ ನೀಡದಂತೆ ಜಾಗೃತಿ. ಸಾರ್ವಜನಿಕ ಸ್ಥಳಗಳಲ್ಲಿ ಪುಸ್ತಕ ಓದಿಸಿ ಹಾಡು ನೃತ್ಯ ಕಲಿಕೆ.
ಬಿದ್ದ ಬಿದ್ದ ಕೀಟವ ಎಕ್ಕಿ, ಬೇಗನೆ ಬಾಬಾ ಬೆಳ್ಳಕ್ಕಿ, ಬೆಳ್ಳಕ್ಕಿ ಬೆಳ್ಳಕ್ಕಿ, ಪ್ಯಾವ್ ಪ್ಯಾವ್ ಬೆಳ್ಳಕ್ಕಿ, ಬಾನಲಿ ಹಾರುವ ಬೆಳ್ಳಿಯ ಹಕ್ಕಿ, ಕಬ್ಬಕ್ಕಿ ಕಬ್ಬಕ್ಕಿ.
ಇತ್ತೀಚೆಗೆ ಆರೋಗ್ಯ ಇಲಾಖೆ ನಡೆಸಿದ್ದ ಸಮೀಕ್ಷೆಯಲ್ಲಿ 2 ಗಂಟೆಯ ಅವಧಿಯಲ್ಲಿ ಸಾಮಾನ್ಯ ವಿದ್ಯಾರ್ಥಿಯು 600ಕ್ಕೂ ಹೆಚ್ಚು ರೀಲ್ಸ್ಗಳನ್ನು ವೀಕ್ಷಣೆ ಮಾಡುತ್ತಾರೆ ಎಂಬ ಆಘಾತಕಾರಿ ಮಾಹಿತಿ ಹೊರಬಂದಿತ್ತು. ಮಕ್ಕಳಿಗೆ ಮೊಬೈಲ್ ಇಲ್ಲದೆ ಊಟ ಮಾಡಿಸಲು ಪೋಷಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ದುಷ್ಪರಿಣಾಮಗಳಿಗೆ ಕಡಿವಾಣ ಹಾಕೋದಕ್ಕೆ ಪುಸ್ತಕದ ಕಡೆ ಆಸಕ್ತಿ ಮೂಡಿಸಲು ರಾಮನಗರ ತಾಲೂಕಿನ ವಾಜರಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕ ಚಿಕ್ಕ ವೀರಯ್ಯ ವಿಭಿನ್ನ ಪ್ರಯತ್ನ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳ ಜೊತೆಗೆ ಪೋಷಕರಿಗೂ ಮೊಬೈಲ್ ಚಟ ಬಿಡಿಸುವ ಸಲುವಾಗಿ ಶಿಕ್ಷಕ ಚಿಕ್ಕ ವೀರಯ್ಯ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಎಂಬ ಅಭಿಯಾನ ಆರಂಭಿಸಿದ್ದಾರೆ. ಗ್ರಾಮದ ಅರಳಿಕಟ್ಟೆ ಮೇಲೆ ಮಕ್ಕಳಿಗೆ ಪುಸ್ತಕ ನೀಡಿ ಓದಿಸುವುದರ ಜೊತೆಗೆ ಪೋಷಕರಿಗೂ ಪುಸ್ತಕಗಳನ್ನು ನೀಡಿ ಮೊಬೈಲ್ ಬಳಕೆ ಕಡಿಮೆ ಮಾಡುವಂತೆ ಮನವಿ ಮಾಡ್ತಿದ್ದಾರೆ. ಬೇಸಿಗೆ ರಜೆಯಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಡದೆ ಹಾಡು, ನೃತ್ಯ, ಕ್ರೀಡೆಗಳನ್ನ ಕಲಿಸುವಂತೆ ಮನೆ ಮನೆಗೆ ತೆರಳಿ ಪೋಷಕರಲ್ಲಿ ಅರಿವು ಮೂಡಿಸುತ್ತಿದ್ದಾರೆ. ಇನ್ನು ಶಿಕ್ಷಕನ ಪ್ರಯತ್ನಕ್ಕೆ ಗ್ರಾಮಸ್ಥರು ಕೈಜೋಡಿಸಿದ್ದು ಮಕ್ಕಳ ಜೊತೆ ಕೂತು ಪುಸ್ತಕ ಓದುತ್ತಿದ್ದಾರೆ. ಈ ಅಭಿಯಾನಕ್ಕೆ ನಾವು ಸಹಕಾರ ಕೊಡ್ತೀವಿ ಅಂದಿದ್ದಾರೆ ಪೋಷಕರು.
ಇತ್ತೀಚಿನ ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಲ್ಲಿ, ಪೋಷಕರಲ್ಲಿ ಮೊಬೈಲ್ ಒಂದು ಅಂಟು ಜಾಡ್ಯದ ಹಾಗೆ ಕೆಲಸ ಮಾಡ್ತಾ ಇದೆ. ಮಕ್ಕಳು ಇವತ್ತು ಬೇಸಿಗೆಯನ್ನು ಅನುಭವಿಸ್ತಾ ಇಲ್ಲ, ಸಮುದಾಯದ ಜೊತೆ ಬೆರೀತಿಲ್ಲ, ಹಿರಿಯರ ಜೊತೆ ಕಿರಿಯರ ಜೊತೆ ಇನ್ವಾಲ್ವ್ಮೆಂಟ್ ಆಗ್ತಿಲ್ಲ. ಇದಕ್ಕೆಲ್ಲ ಕಾರಣ ಮೊಬೈಲ್ ಅನ್ನುವಂಥ ಒಂದು ದೊಡ್ಡ ಶಕ್ತಿ ಅವರನ್ನ ಏಕೀಕೇಂದ್ರೀಕರಿಸುವಾಗಿ ನಿಲ್ಲಿಸ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಶಾಲಾ ಶಿಕ್ಷಣ ಇಲಾಖೆ ರಾಮನಗರ ತಾಲೂಕು ಬನ್ನಿಕುಪ್ಪೆ ಬಿ ಕ್ಲಸ್ಟರ್ ವ್ಯಾಪ್ತಿಯ 15 ಶಾಲೆಗಳಲ್ಲಿ ಇಡೀ ರಾಜ್ಯವೇ ಮೆಚ್ಚುವ ಹಾಗೆ ಮೊಬೈಲ್ ಬಿಡಿ ಪುಸ್ತಕ ಇಡಿ ಕಾರ್ಯಕ್ರಮವನ್ನು ನಮ್ಮೆಲ್ಲ ಗುರುಗಳ, ಗುರುಮಾತೆಯರ, ಪೋಷಕರ, ಸಮುದಾಯದ ಎಲ್ಲ ನಮ್ಮ ಹಿತೈಷಿಗಳ ಸಹಕಾರದಿಂದ ಮಾಡ್ತಾ ಇದ್ದೀವಿ.
ಇವತ್ತು ಎಷ್ಟು ಈ ಮೊಬೈಲ್ ಸದ್ಬಳಕೆ ಆಗ್ತಿದೆಯೋ ಅಷ್ಟೇ ದುರ್ಬಳಕೆ ಕೂಡ ಆಗ್ತಾಯಿದೆ. ಮಕ್ಳಿಗೂ ಕೂಡ ಅನಾರೋಗ್ಯದ ಜೊತೆಗೆ ಇನ್ನಿತರೆ ತೊಂದರೆಗಳು ಜಾಸ್ತಿ ಆಗ್ತಿದೆ. ಹಾಗಾಗಿ ಇವತ್ತು ಪುಸ್ತಕವನ್ನು ಈ ವರ್ಷ ಏನು ಓದಿದರೆ, ಇದು ಬೇಸಿಗೆ ರಜೆ ಆಗಿರೋದ್ರಿಂದ ಅದ್ರ ಜೊತೆನೇ ಆದಷ್ಟು ಪುಸ್ತಕ ಓದೋದ್ರ ಜೊತೆಯಲ್ಲಿ ಕ್ರೀಡಾ ಚಟುವಟಿಕೆಗಳಲ್ಲೂ ಕೂಡ ಈ ಬೇಸಿಗೆ ರಜವನ್ನು ಕಳಿಬೇಕು. ಪೋಷಕರು ಅದಕ್ಕೆ ಸಹಕಾರವನ್ನು ನೀಡಬೇಕು ಅಂತ.
ಒಟ್ನಲ್ಲಿ ಮಕ್ಕಳಿಗೆ ಮೊಬೈಲ್ ಗೀಳು ಬಿಡಿಸಲು ಶಿಕ್ಷಕ ಆರಂಭಿಸಿರೋ ಈ ಅಭಿಯಾನ ಸಾಮಾಜಿಕ ಜಾಲತಾಣದಲ್ಲೂ ಸದ್ದು ಮಾಡ್ತಿದೆ. ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಈ ಅಭಿಯಾನವನ್ನ ಮತ್ತಷ್ಟು ವಿಸ್ತರಿಸಿದ್ರೆ ಮಕ್ಕಳಿಗೆ ಅನುಕೂಲ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ವಿನಯ್ ಬಸಪ್ಪ, ಪಬ್ಲಿಕ್ ಟಿವಿ, ರಾಮನಗರ.